ಸ್ನೇಹಿತರೆ, ಅಲ್ಲಿ ಕನೆಕ್ಟ್ ಮಾಡಿದ್ರು ಮತ್ತೆ ತೆಗಿತಾರೆ ನೋಡ್ರಿ. ಇಲ್ಲಿಗೆ ಕೊಡೋದಾಯ್ತಂತೆ. ಅಂದ್ರೆ ಈ ಭಾಗ ಏನಿದೆ ಈ ಭಾಗ ಕೊಡೋದಾಯ್ತು. ಈಗ ಇಳಿಸ್ತಾ ಇದಾರೆ, ಆಫ್ ಮಾಡ್ತಾ ಇದಾರೆ. ಈಗ ನೋಡ್ರಿ, ಇನ್ನೊಂದ್ ಪಾರ್ಟಿ ಕನೆಕ್ಟ್ ಮಾಡ್ತಾರೆ. ಮೈನ್ ಲೈನ್ ಆ ಕಡೆಗೆ ಹೋಯ್ತು ನೋಡ್ರಿ. ಆ ಕೆಳಗ್ಲ ಕಟ್ಟೆ ಕಾಣ್ತಾ ಇದೆಯಲ್ಲ, ಆ ಕೆಳಗ್ಲ ಕಟ್ಟೆ ಕೊಡ್ತಾರೆ ಇವಾಗ. ಅರ್ಧ ಡ್ರಮ್ಮು ಇಲ್ಲಿ ಕೊಟ್ರು ಈ ಕಟ್ಟೆಗೆ, ಈ ತೆಂಗಿನ ಮರದಿಂದ ಈ ಕಡೆಗೆ, ಈ ತೆಂಗಿನ ಮರದಿಂದ ಕೆಳಗ್ ಕೊಡ್ತಾರೆ ಇನ್ನು ಅರ್ಧ ಕಟ್ಟೆ.
ಇಲ್ಲಪ್ಪ. ಈ ಕಡೆಗೆ ಇಡು ಹಂಗೆ.
ಇಲ್ಲಿ ಈ ಕಡೆ ಕಲ್ಲಿಡ, ಕಡೆಗೆ ಒಂದ್ ಎರಡು ಕಡೆಗೆ ಮಿಸ್ಕಾಡ್ದಂಗೆ. ಹಾ, ಅಲ್ಲಿ ಕೆಳಗ್ ಕಲ್ಲಿಡು, ಸಣ್ಣ ಬಿಡು, ಸಣ್ಣವು. ಆ ಕಡೆಗೆ ಒಂದ್ ಎರಡು ಇಡು, ಒಂದ್ ನಾಲ್ಕು ಬಿಟ್ಬಿಟ್ಟು. ಅಣ್ಣ, ಇದು ಪೆಟ್ರೋಲ್ ಪಂಪ್ ನಿಮ್ದೇನಾ ಸ್ಪ್ರೇಯರ್?
ಹಾ, ನಮ್ದು.
ಎಷ್ಟು ವರ್ಷದ್ದು ಇದು?
ಈಗಾಗಲೇ ಈಗ 4 ವರ್ಷದ್ದು.
4 ವರ್ಷದ? ಹಾ, ಓಕೆ. ಎಷ್ಟು ಸಾವಿರ ತಂದಿದ್ರ ಅವಾಗ?
14,000 ಕೊಟ್ಟು ಬಂದಿದ್ವಿ.
14,000 ಕೊಟ್ಟು ತಂದಿದ್ರ ಅವಾಗ. ಓಕೆ. 1 ಲೀಟರ್ ಪೆಟ್ರೋಲ್ ಎಷ್ಟೊತ್ತು ಕೆಲಸ ಮಾಡುತ್ತೆ ಇದು?
1 ಲೀಟ್ರ್ ಹಿಡಿಯಲ್ಲ, 3/4 ಲೀಟ್ರ್ ಹಿಡಿತೈತೆ.
ಇದು 3/4 ಲೀಟರ್ ಹಿಡಿಯುತ್ತಾ?
ಹಾ, 3/4 ಲೀಟ್ರ್.
ಓಕೆ, 3/4 ಲೀಟರ್ ಹಾಕಿದ್ರೆ ಎಷ್ಟೊತ್ತು ಕೆಲಸ ಮಾಡುತ್ತೆ?
1 ಗಂಟೆಯಿಂದ 2 ಗಂಟೆ.
2 ಗಂಟೆ. ಎಷ್ಟು ಕ್ಯಾನ್ ಹೊಡಿಬೋದು?
ಒಂದು 15ರಿಂದ 20 ಕ್ಯಾನ್ ಹೊಡಿತೀವಿ.
15ರಿಂದ 20 ಕ್ಯಾನ್ ಹೊಡಿಬೋದು. ಹಾ ಹಾ, ಓಕೆ. ಈ ಐಡಿಯಾ ಯಾವಾಗ ಬಂತು? ನಿಮ್ ಊರ್ ಕಡೆ ಎಲ್ಲ ಹೆಂಗ್ ಮಾಡ್ತಿದ್ರ? ಯಾವಾಗ್ನಿಂದ ಸ್ಟಾರ್ಟ್ ಮಾಡಿರಿ ಈ ತರ?
ಇದೇ ಹೂವು ಬೆಳೆಯಕ್ ಹಿಡ್ಕೊಂಡ್ಮೇಲೆ ಒಬ್ರಿಗೊಬ್ರು ಹಿಂಗ್ ನೋಡ್ಕೊಂಡು ಮಾಡ್ತಾ ಹಾ, ಇನ್ನೂನು ಬರೀ ಪೈಪಿಗೆ ಅಡ್ಜಸ್ಟ್ ಕೊಟ್ಟು ಹೊಡಿತಾರೆ ಕೆಲವರು, ಇದನ್ನೇ ಸ್ಟಾರ್ಟ್ ಮಾಡಂಗಿಲ್ಲ.
ಹಾ, ಒಬ್ರು ಮಾಡಿರೋ ಹಂಗೆಲ್ಲ ಸ್ಟಾರ್ಟ್ ಮಾಡಿರಿ. ಹಾ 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 ಹಾ.
ಅಂದ್ರೆ ಅವರು ಎಲ್ಲ ರೆಡಿ ಮಾಡ್ಕೊಂಡಿರ್ಬೇಕು ಮುಂಚೆ.
ಹ್ಮ್ ಹ್ಮ್
ಈಗ ಒಬ್ಬಂಟಿಗೆ ಕೈಲಿ ಆಗಲ್ಲ. ಈಗ ಇದಾದ್ರೆ ಹೋದ್ರು ಪೆಟ್ರೋಲಿಯಂ ಲೆಕ್ಕ ಅಲ್ಲ, ಹೊಡೆದ್ ಮಾಡ್ತೀವಿ.
ಅದೇ ಅದೇ ಅದೇ.
ಅದು ಹೈಟ್ ಮಾಡ್ಕೊಂಡಿರ್ಬೇಕು ಹಿಂಗೆ, ಅದರಿಂದ ಕೊಟ್ರೆ ಅದು ಎಳ್ಕೊಂಡ್ ಅವಾಗ ಆನ್ ಮಾಡೋದೇ ಬೇಕಾಗಿಲ್ಲ.
ಹಾ, ಆನ್ ಮಾಡೋದು ಬೇಕಿಲ್ಲ. ಹಾ ಹಾ ಹಾ, ಓಕೆ.
ಈ ತರ ನಲ್ಲಿ ಓಪನ್ ಮಾಡ್ಬಿಟ್ಟು ಎತ್ತರದ ಮೇಲೆ ಹಿಂಗ್ ಇಟ್ಕೊಂಡು ಒಯ್ತಿರೋದೇ ಸುಮ್ನೆ.
ಹಾ, ಹೌದಾ?
ಹಾ, ಆ ತರನು ಮಾಡ.
ಸ್ನೇಹಿತರೆ, ಚಿತ್ರದುರ್ಗದಲ್ಲಿ ಜಿಲ್ಲೆ ಚಿತ್ರದುರ್ಗ ತಾಲೂಕು ಪಲ್ಲವಗಿರಿ ಅಂತ ಗ್ರಾಮ. ಇಲ್ಲಿ ಜಯನಕೋಟೆ ಗ್ರಾಮ ಪಂಚಾಯತಿ ಬರುತ್ತೆ. ಇಲ್ಲಿ ರೈತರು ಪೂರ್ಣಿಮಾ ಸೇವಂತಿಗೆ ಬೆಳೆದಿದ್ದಾರೆ. ಅದಕ್ಕೆ ಗೊಬ್ಬರ ಕೊಡ್ತಾ ಇದಾರೆ. ಡ್ರಿಪ್ ಅಲ್ಲಿ, ಇನ್ಲೈನ್ ಡ್ರಿಪ್ ಅಲ್ಲೇ ಗೊಬ್ಬರ ಕೊಡ್ತಾ ಇದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕಲೆಕ್ಷನ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿಂದ ಈ ಪೆಟ್ರೋಲ್ ಪಂಪ್ ಇಂದ ಹಿಂಗ್ ಹೋಗ್ತಾ ಇದೆ. 19 ಅಲ್ ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್ ಅಂತ ಬರುತ್ತೆ ನೋಡ್ರಿ ನೀವು. ಬ್ಲಾಕ್ ಕಲರ್ ಇದೆ. ಈ ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್ ನ ಈಗ ನಾವು ಗಿಡ ಗಿಡಕ್ಕೂ ಒಯ್ಯೋ ಬದ್ಲವ ಅಥವಾ ಅರಳು ರೂಪದ ಗೊಬ್ಬರ ಕೊಡೋ ಬದ್ಲವ ಈ ಪೆಟ್ರೋಲ್ ಪಂಪ್ ಗೆ ಸ್ಟಾರ್ಟ್ ಮಾಡ್ಬಿಟ್ಟು ಫಿಲ್ಟರ್ ಮಾಡ್ಕೊಂಡು ಹಿಂಗೆ ಡೈರೆಕ್ಟ್ ನೋಡ್ರಿ ಈಗ ಅಲ್ಲಿ ಹಾಕ್ತಾ ಇದಾರೆ. ಅಲ್ಲಿಂದ ಸೀದಾ ಪೆಟ್ರೋಲ್ ಪಂಪ್ ಮುಖಾಂತರ ಸೀದಾ ಹಿಂಗ್ ಒಳಗ್ ಹೋಗ್ತದೆ. ಇಲ್ಲಿಂದ ಇಡೀ ಹೊಲಕ್ಕೆ ಕರೆಂಟ್ ಇದೆ, ನೀರ್ ಹೋಗ್ತಾ ಇದೆ, ಇಡೀ ಹೊಲಕ್ಕೆ ಹೋಗ್ತಾ ಇದೆ. ಪೂರ್ಣಿಮಾ ಸೇವಂತಿಗೆ ಹಾಕಿದ್ದಾರೆ.
ಸ್ನೇಹಿತರೆ, ಏನ್ ಸೌಂಡ್ ಬರ್ತಿದೆ ಅದು ಇದು ಸ್ಪ್ರೇಯರ್, ಪೆಟ್ರೋಲ್ ಪಂಪ್ ಸ್ಪ್ರೇಯರ್ದು, ಹಂಗಾಗಿ ಡಿಸ್ಟರ್ಬ್ ಇದೆ. ಅಣ್ಣ, ನಿಮ್ಮ ಹೆಸರು?
ಹಿಂಗಪ್ಪ.
ಯಾವ ಊರು ಬರುತ್ತೆ?
ಪಲ್ಲವಗೆರೆ.
ಪಲ್ಲೋಗಿರಿ.
ಹೌದು.
ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ? ಏನ್ ಹಾಕಿದ್ರೆ ಬೆಳೆ?
ಈ ಅಡಿಕೆನೂ ಹಾಕಿದ್ವಿ, ಹೂವು ಹಾಕಿದ್ವಿ.
ಹಾ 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 ಇವು
ಈಗ ಬೆಳೀತಿರೋದು ಹೂವು.
ಓಕೆ. ಹೂವು ಇದು ಎಷ್ಟು ಎಕರೆಗೆ ಹಾಕಿದ್ರ ಅಥವಾ ಎಷ್ಟು ಗುಂಟೆಗೆ ಹಾಕಿದ್ರ?
1 ಎಕರೆಗೆ ಹಾಕಿದೀವಿ.
1 ಎಕರೆ ಹಾಕಿದ್ರೆ. ಯಾವ್ದಣ್ಣ ಇದು ಹೂವು?
ಪೂರ್ಣಿಮಾ.
ಪೂರ್ಣಿಮಾ.
ಹಾ,
ಇದು ಪ್ರೆಸೆಂಟ್ ಹಾಕಿ ಎಷ್ಟು ತಿಂಗಳಾತು?
ಈಗ 15 ದಿನದಿಂದ 20 ದಿನ ಆಗೈತೆ.
ಓಕೆ ಅಣ್ಣ, ಇದು ಬೋದು ಏನ್ರಲ್ಲಿ ಇರಿಸ್ಕೊಂಡಿದ್ರಿ, ಏನ್ರಲ್ಲಿ ರೆಡಿ ಮಾಡ್ಕೊಂಡಿದ್ರಿ?
ಎಲ್ಲ ಎತ್ತಿನಲ್ಲಿ ಹೊಡೆದ್ವಿ. ಬೇಸಾಯ, ಟ್ಯಾಕ್ಟ್ರಿ ಬೇಸಾಯ ಮಾಡಿ ಎತ್ತಿನಲ್ಲಿ ಹೊಡೆದ್ವಿ.
ಹಾ, ಮಾಮೂಲ್ ಕುಂಟೆ ಬರುತ್ತಲ್ಲ, ಕುಂಟೆ ಹೊಡ್ಕೊಂಡು ಇರಿಸಿರೋದಾ?
ಕುಂಟೆ ಹೊಡೆದ್ವಿ, ಕುಂಟೆಗೆ ಬೋದ ಹೊಡೆದಿರೋದು.
ಹಾ ಹಾ
ಟ್ಯಾಕ್ಟ್ರಿದು ಬಹಳ ದೊಡ್ಡದಾಗುತ್ತ ಅಂತ ಹೇಳ್ಬಿಟ್ಟು ಸಣ್ಣದಾಯ ಮಾಡ್ಕೊಂಡು ಹೊಡ್ಕೊಂಡಿದೀವಿ.
ಹಾ ಹಾ ಹಾ
ರೌರು ಹೋಟೆಲ್ಗಳು ನಮ್ಮವು.
ಹಾ. ಸ್ನೇಹಿತರೆ, ಇವರು ಕಮ್ಮಿ ಹೊಲ ಇರೋದ್ರಿಂದ ಟ್ರ್ಯಾಕ್ಟರ್ ಇದು ದಾಯ ದೊಡ್ಡದಾಗುತ್ತೆ, ಬೋದು ದೊಡ್ಡದಾಗುತ್ತೆ ಅಂತ ಹೇಳಿ ಸಣ್ಣ ದಾಯ ಹೊಡ್ಕೊಂಡಿದ್ರ.
ಅದು ಹಾ, ದೊಡ್ಡದಾಗುತ್ತ ಅಂತೇಳಿ ಸ್ವಲ್ಪ ಸಣ್ಣದಾಯ ಹೊಡ್ಕೊಂಡಿದೀವಿ.
ಹಾ ಹಾ, ಓಕೆ. ಅಣ್ಣ, ಎಷ್ಟು ವರ್ಷದಿಂದ ಈ ಸೇವಂತಿಗೆ ಹೂ ಬೆಳಿತಿದ್ರಿ ನೀವು?
ಈಗ ಆಲೇ 15 ವರ್ಷದಿಂದ ಬೆಳೀತಾ ಇದೀವಿ.
15 ವರ್ಷದಿಂದ ಬೆಳಿತಿದ್ರ.
ಹಾ,
ಅಣ್ಣ, ಸೇವಂತಿಗೆಯಲ್ಲಿ ಯಾವ್ದು ಚೆನ್ನಾಗಿ? ಚಾಂದಿನಿ ಎಲ್ಲ, ಪೇಪರ್ ಎಲ್ಲೋ?
ಪೇಪರ್ ಎಲ್ಲೂ ಚೆನ್ನಾಗೆ, ಸೆಂಟೆಲ್ಲು, ಪೂರ್ಣಿಮಾ.
ಓಕೆ. ಹಾ, ಪೂರ್ಣಿಮಾ.
ಹಾ,
ಆ ಪೂರ್ಣಿಮಾ ಏನಕ್ಕೆ ಚೆನ್ನಾಗೆ, ಯಾವ ತರ ಹೂ ಚೆನ್ನಾಗ್ ಬರುತ್ತೆ?
ಯಾವ್ದು ಚೆನ್ನಾಗಂದ್ರೆ ಕಟ್ಟಕ್ಕೂ ಚೆನ್ನಾಗೆ, ಕೊಯ್ಯಕ್ಕೂ ಚೆನ್ನಾಗದು ಮೃದು ಇರುತ್ತೆ.
ಹಾ, ಓಕೆ. ಎಷ್ಟು ತಿಂಗಳ ಬೆಳೆ ಟೋಟಲ್ ಸೇವಂತಿಗೆ?
ಅದು ಒಟ್ಟಿಗೆ 3 ತಿಂಗಳಿಗೆ ಬರುತ್ತೆ ಬೆಳೆ.
3 ತಿಂಗಳಿಗೆ ಬರುತ್ತೆ.
3 ತಿಂಗಳಿಗೆ ಬರುತ್ತೆ.
ಹಾ, ಓಕೆ. ಸೇವಂತಿಗೆ ಸಸಿನ ಎಲ್ಲಿಂದ ತಂದಿದ್ರಣ್ಣ?
ಇಲ್ಲೇ ಕ್ಯಾದಿಕೆರೆಯಿಂದ ತಂದಿದ್ವಿ. ಅವರು ಆ ಕಡೆ ತಮಿಳ್ನಾಡಿಂದ ತರಿಸ್ಕೊಡ್ತಾರೆ.
ತರಿಸ್ಕೊಡ್ತಾರಾ?
ಹಾ,
ಓಕೆ ಅಣ್ಣ, ನೀವು ಸೇವಂತಿಗೆ ಸಸಿ ತಂದಾಗ ಏನ್ ರೇಟ್ ಇತ್ತು ಒಂದ್ ಸಸಿಗೆ, ಅಂಟು ಅಥವಾ ಸಸಿಗೆ?
ಯಾವುದು?
ಈ ಸೇವಂತಿಗೆ ಅಂಟು ತಂದಿದ್ರಲ್ಲ, ಒಂದಕ್ಕೆ ಏನ್ ರೇಟ್ ಇತ್ತು?
ಹಾ, ಒಂದ್ ರೇಟು 1 ರೂಪಾಯಿ 60 ಪೈಸೆ ತಂದು ಹಾಕಿದೀವಿ.
1 ರೂಪಾಯಿ 60 ಪೈಸಾ.
ಒಂದೊಂದ್ ತಡ ಈಗ ಅಷ್ಟು 80 ಪೈಸೆ ತಂದು ಹಾಕಿದೀವಿ, ಬರೀ 80 ಪೈಸೆ.
ಹಾ ಹಾ ಹಾ, ಈಗ ಕಮ್ಮಿ ಐತೆ.
ಈಗ ಕಮ್ಮಿ ಆಗೈತೆ.
ಓಕೆ, ಇದು ಈಗ ಯಾವ ಟೈಮಿಗೆ ಬರ್ಲಿ ಅಂತ ಹಾಕಿದಿರಾ?
ಈಗ ಶಿವರಾತ್ರಿ ಟೈಮಿಗೆ ಬರ್ಲಿ ಅಂತ, ಉಗಾದಿ ಶಿವರಾತ್ರಿಗೆ.
ಶಿವರಾತ್ರಿ. ಓಕೆ, ಎಲ್ಲ ಜಾತ್ರೆಗಳು ಇರ್ತಾರೆ, ಅವಾಗ ರೇಟ್ ಆಗುತ್ತೆ ಅಂತ.
ಹೌದೌದು.
ಹಾ, ಓಕೆ. ಅಣ್ಣ, ಒಂದ್ ವರ್ಷದಲ್ಲಿ ಸೇವಂತಿಗೆನ ಎಷ್ಟು ಸರಿ ಬೆಳಿಬೋದು?
ಹೊಸ ಹೊಸ ನೆಲ ಇದ್ರೆ ಬೆಳಿಬೋದು.
ಹ್ಮ್.
ಒಂದೇ ನೆಲಕ್ಕೆ ಒಂದ್ ವರ್ಷದಾಗ 2 ಸರಿ ಬಂಡಾಟ ಬೆಳಿಬೋದು, ಗೊಬ್ಬರ ಸತಿವಿನ ಮೇಲೆ.
ಹಾ ಹಾ ಹಾ, ಓಕೆ ಅಣ್ಣ, ಇದು ಯಾವ ತರ ಭೂಮಿ?
ಹಾ, ಇದೇ ಮರಳು ಭೂಮಿ, ಕರೆ ಮಣ್ಣು ಒಡಿಸಿ ಬೆಳೀತಾ ಇದೀವಿ.
ಹಾ ಹಾ ಹಾ, ಓಕೆ ಅಣ್ಣ, ಇದು ಸೇವಂತಿಗೆ ಬೆಳಿಬೇಕು ಅಂತಂದ್ರೆ ಎಷ್ಟು ತಾಕತ್ತಿರ್ಬೇಕು ಹೊಲ, ಅಥವಾ ನಾರ್ಮಲ್ ಆಗಿದ್ರು ಬೆಳಿಬೋದಾ?
ನಾರ್ಮಲ್ ಇದ್ರು ಒಂದ್ ಸರಿ 2 ಸರಿ ಬೆಳಿಬೋದು.
ಹಾ,
ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ತಾಕತ್ತಿರುತ್ತೆ.
ಚೆನ್ನಾಗಿ ತಾಕತ್ತಿರುತ್ತೆ. ಹಾ, ಓಕೆ. ಗೌರ್ಮೆಂಟ್ ಗೊಬ್ಬರ ಅಷ್ಟು ಸತ್ತು ಕೊಡಲ್ಲ.
ಅಷ್ಟೊಂದು ಕೊಡಲ್ಲ, ಏನ್ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಇದ್ ಮಾಡ್ಬೇಕಷ್ಟೆ.
ಹಾ ಹಾ, ಓಕೆ ಅಣ್ಣ, ಇದು ಸಾಲಿಂದ ಸಾಲಿಗೆ ಇದಕ್ಕೆ ಒಳ್ಳೆ ಅಂತರ ಎಷ್ಟು ತಗೊಂಡ್ರೆ ಚೆನ್ನಾಗಿ ಅನ್ಸುತ್ತೆ?
ಅಂದ್ರೆ 3 ಅಡಿ ಇದ್ರೆ ಚೆನ್ನಾಗೆ, 3 ಅಡಿ ಇದ್ರೆ ಸಾಕು.
3 ಅಡಿ ಮಿನಿಮಮ್. ಹಾ ಹಾ ಹಾ,
ನಾವು 2.5 ಅಡಿ 2 ಅಡಿ ಮಾಡಿದೀವಿ.
2, 2.5 ಅಡಿ ಮಾಡಿದಿರ.
ಹೌದು.
ಓಕೆ ಅಣ್ಣ, ಈ ಗಿಡದಿಂದ ಗಿಡಕ್ಕೆ ಇದೇನು ಒಂದು ಕಾಲಡಿಗೆ ಒಂದೊಂದು ಇದಿರುತ್ತೆ, ಅಲ್ಲಿಗೆ ಇಟ್ಟಿದ್ರೆ ಕರೆಕ್ಟ್ ಆಗಿ?
ಅಲ್ಲಿ ಕರೆಕ್ಟ್ ಆಗಿ ಆ ಗ್ರಿಪ್ಪಿಂದ ಎಲ್ಲಿ ನೀರ್ ಬರುತ್ತಾ ಅಲ್ಲಿ ಮಾತ್ರ.
ಹಾ ಸ್ನೇಹಿತರೆ, ಇದೇನು ಒಂದು ಕಾಲು ಇನ್ಲೈನ್ ಲ್ಯಾಟರ್ ಅಂತ ಬರುತ್ತೆ. ಈ ಡ್ರಿಪ್ ಇಂದು ಏನು ಒಂದು ಕಾಲು ಇಂಚ್ ಎಲ್ಲಿ?
ಈಗ ಬೇಸಿಗೆ ಮಳೆಗಾಲದ ಟೈಮ್ ಆದ್ರೆ ಒಂದೇ ಇಡ್ತೀವಿ ಸಸಿ.
ಹಾ ಹಾ
ಈಗ ಬೇಸಿಗೆಗೆ ಅದು ಇಳುವರಿ ಇಂಪ್ರೂವ್ ಆಗಿ ಗಿಡ ಬರ್ದಿದ್ದಕ್ಕಾಗಿ ಎರಡೆರಡು ಇಟ್ಟಿದೀವಿ.
ಹ್ಮ್ ಹಾ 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 ಸ್ನೇಹಿತರೆ, ಅದೇ ಏನ್ ನೀರ್ ಬೀಳುತ್ತೆ ಅಲ್ಲಿಗೆ ಆ ಕಡೆಗೆ ಒಂದ್ ಸಸಿ ಈ ಕಡೆಗೆ ಒಂದ್ ಸಸಿ ಇಟ್ಟಿದ್ದಾರೆ ಪೂರ್ಣಿಮಾ ಇದನ್ನ ಸಸಿನ. ಈ ಡ್ರಮ್ ಕೊಡ್ಲೆ, ಈ ಡ್ರಮ್ ಅಷ್ಟು ಖಾಲಿ ಮಾಡ್ಲಿಕ್ಕೆ ಎಷ್ಟು ಎಷ್ಟು ಲೋಡ್ ಮಾಡಿದ್ರಿ ಡ್ರಮ್ ಇದು?
250
ಅಲ್ಲಲ್ಲ, ಇದು ಫುಲ್ ಮಾಡಿದ್ರ ಡ್ರಮ್?
ಫುಲ್ಲು.
ಇದು ಹೋಗ್ಲಿಕ್ಕೆ ಎಷ್ಟೊತ್ತಾಗುತ್ತೆ?
ಎಷ್ಟೊತ್ತು ಅಂದ್ರೆ ಒಂದು ಗಂಟೆ ಬೇಕು.
ಒಂದ್ ಗಂಟೆ ಬೇಕು. ಓಕೆ, ಒಂದ್ ಗಂಟೆವರೆಗೂ ಓಡ್ತಾ ಇರುತ್ತೆ.
ಓಡ್ತಾ ಇರುತ್ತೆ.
ಒಂದ್ ಗಂಟೆ ತಗೊಳುತ್ತೆ ಎಲ್ಲ ಹೋಗಕ್ಕೆ. ಈಗ ಇಡೀ ಹೊಲಕ್ಕೆ ಹೋಗ್ತೈತಾ?
ಇಡೀ ಹೊಲಕ್ಕೆ ಹೋಗ್ತತಿ.
ಒಂದ್ ಎಕರೆ ಪೂರ್ತಿ ಹೋಗ್ತೈತೆ?
ಇಲ್ಲ, ಅರ್ಧ ಎಕರೆಗೆ ಒಂದ್ ತುಂಡಕ್ ಮಾತ್ರ.
ಒಂದ್ ತುಳು. ಹಾ ಹಾ.
ಅರ್ಧ ಎಕರೆಗೆ, ಇನ್ನು ಅರ್ಧ ಎಕರೆಗೆ ಇನ್ನು ಈ ಪೈಪಿಗೆ ಕೊಡ್ತೀವಿ.
ಈ ಸಿಂಗಲ್ ತೆಂಗಿನ ಮರದ ಹತ್ರ ಐತಲ್ಲ, ಈ ಕಟ್ಟಿಗೆ ಮಾತ್ರ ಹೋಗ್ತೈತೆ?
ಈ ಕಟ್ಟಿ ಮಾತ್ರ ಹೋಗ್ತೈತಿ.
ಹಾ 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 ಹಾ. ಅಣ್ಣ, ಹೂವಿನ ಎಷ್ಟು ತಿಂಗಳು ಸ್ಟಾರ್ಟ್ ಆಗುತ್ತೆ ಇದು?
ಇದು 3 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಈಗ ಆಗ್ತಾನೆ ಆಗುತ್ತೆ. ಮಗ್ಗು ಮುರ್ಕೊಂಡು ಅವು ಗಿಡ ಚೆನ್ನಾಗಿ ಬೆಳೆಸ್ಕೋಬೇಕು. ಈಗ
ಮಗ್ ಬಂದ್ರೆ ಮುರಿಬೇಕು.
ಮುರಿಬೇಕು, ಯಾಕಂದ್ರೆ ಈಗ ಟೈಮು ಇರೋದ್ರಿಂದ, ಬಿಸಿಲಿರೋದ್ರಿಂದ ಗಿಡ ಬೆಳವಣಿಗೆ ಬರಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್
ಮಳೆಗಾಲಕ್ಕೆ ಬಂದಂಗೆ ಬೇಸಿಗೆಗೆ ಬರಲ್ಲ.
ಹಾ. ಏನಕ್ಕೆ?
ಅದು ವಾತಾವರಣ ಹೆಚ್ಚು ಕಡಿಮೆ ಇರುತ್ತೆ. ಅವಾಗ ಮಳೆ ತಂಪಿಂದ ಕೂಲ್ಡಿರುತ್ತೆ, ಇವಾಗ ಈಡ್ ಜಾಸ್ತಿ ಇರುತ್ತೆ.
ಹಾ
ಈಗ ಬೆಳವಣಿಗೆ ಸ್ವಲ್ಪ ಕಡಿಮೆ.
ಹಾ ಹಾ ಹಾ. ಕಡಿಮೆ ಈ ಟೈಮಲ್ಲಿ.
ಹಾ ಹಾ ಹಾ, ಸೂಡ್ರು ಬೇರೆ ಇರುತ್ತೆ.
ಸೂಡ್ರು ಬೇರೆ ಇರುತ್ತೆ, ವೆದರ್ ಚೇಂಜ್ ಇರುತ್ತಲ್ಲ ಹಂಗಾಗಿ.
ಹಾ, ಅದು
ಅಣ್ಣ, ಸೇವಂತಿಗೆಯಲ್ಲಿ ನೀವು ಇಳುವರಿ ಹೆಂಗ್ ಲೆಕ್ಕ ಹಾಕ್ತೀರಾ?
ಹೆಂಗ್ ಲೆಕ್ಕ ಅಂದ್ರೆ ಗಿಡ ಬಲವಾಗಿ ಬಂದ್ರೆ ಇಳುವರಿ ಬರುತ್ತೆ.
ಇಳುವರಿ ಬರುತ್ತೆ.
ಹಾ, ಸಣ್ಣದಾಗಿ ಬಂದ್ರೆ ಒಂದ್ ಗಿಡಕ್ಕೆ 10ರಿಂದ 20 ಹೂವು ಬರುತ್ತೆ ಇವಾಗ ಅಷ್ಟೇ.
ಹಾ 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 ಓಕೆ. ಒಂದ್ಸರಿ ಸೇವಂತಿಗೆ ಸ್ಟಾರ್ಟ್ ಆದ್ಮೇಲೆ ಎಷ್ಟು ತಿಂಗಳವರೆಗೂ ಬರುತ್ತಣ್ಣ?
ಒಂದೊಂದೂವರೆ ತಿಂಗಳು ಅಷ್ಟೇ ಇವಾಗ.
ಓಕೆ, ಎಷ್ಟು ದಿವಸಕ್ಕೆ ಒಂದ್ಸರಿ ಕಟಾವ್ ಮಾಡೋದು?
ಕಟಾವ್ ಅಷ್ಟೇ, ಒಂದ್ಸರಿ ಬಂತಂದ್ರೆ ಅದು ಕಟಾವೇ.
ಹಂಗಲ್ಲ, ಈಗ ಒಂದ್ಸರಿ ಕಟ್ ಮಾಡ್ತೀರಾ, ಹೂವು ಈ ಕಡೆಯಿಂದ ಬಿಡಿಸ್ಕೊಂತ ಹೋಗ್ತೀರಾ, ಇನ್ನೊಂದ್ ದಿವಸಕ್ಕೆ ಬರೋಕೆ ಎಷ್ಟು ದಿವಸ ಗ್ಯಾಪ್ ತಗೊಂಬತ್ತೆ?
ಹಾ, 4 ದಿವಸ ಬೇಕು.
4 ದಿವಸ ಬೇಕು.
ಹಾ, 4 ದಿವಸ ಬಂದ್ರೆ ಅದು ಇಂಪ್ರೂವ್ ಆಗಿ ಅಳ್ಳುತ್ತೆ.
ಹಾ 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 ಓಕೆ. ಮತ್ ಸೆಂಟರ್ನ ಗೊಬ್ಬರ ಕೊಡ್ತಾನೆ ಇರ್ಬೇಕಾ?
ಗೊಬ್ಬರ ಕೊಡ್ತಾ ಇರ್ತೀವಿ. ಅದೇ 99 ಇಂಥದ್ದು ಕೊಡ್ತೀವಿ.
ಹಾ
ಹೂವು ಸ್ಟಾರ್ಟ್ ಆದ್ಮೇಲೆ ಏನಿದ್ರು 99 ಅಂತವೇ ಕೊಡೋದು.
ಹಾ ಹಾ ಓಕೆ.
ಅದರಿಂದ ಮೊದ್ಲು ಹಾಕಿರೋದೆಲ್ಲ ಕೊಟ್ಟಿಗೆ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಪೂರ್ಣಿಮಕ್ಕೆ ರೋಗಗಳೇನಾದ್ರು ಬರುತ್ತಣ್ಣ?
ರೋಗ ಬರುತ್ತೆ, ನುಸಿ ಬೀಳುತ್ತೆ, ಬೆಂಕಿ ರೋಗ ಬರುತ್ತೆ, ಮತ್ತೆ ಇದು ಕರೆ ಸೀಡೆ ಅಂತ ಅದು ಬರುತ್ತೆ.
ಓಕೆ. ಹ್ಮ್ ಹ್ಮ್. ಓಕೆ,
ಇಷ್ಟು ಕಂಟ್ರೋಲ್ ಮಾಡ್ಕೊಂಡ್ರೆ ಬೆಳಿಬೋದು.
ಬೆಳಿಬೋದು.
ಹಾ,
ಓಕೆ ಅಣ್ಣ, ಇದು ನೀರಿನ ವ್ಯವಸ್ಥೆ ಎಲ್ಲ ಹೆಂಗ್ ಮಾಡ್ಕೊಂಡಿದ್ರ? ಬೋರ್ ಎಷ್ಟು ಅಡಿ ಕೊರ್ಸಿದ್ರಿ? ಎಷ್ಟು ಇಂಚ್ ನೀರ್ ಬರ್ತವೆ? ಎಷ್ಟು ಇಂಚ್ ನೀರ್ ಬೇಕು?
500 ಅಡಿ 550 ಇಲ್ಲಿ ನಮ್ಮ ಏರಿಯಾ.
ಎಷ್ಟೇ ಯಾವ ಕೊರ್ಸಿದ್ದು?
ಈಗ ಅಲ್ಲೇ ಸುಮಾರು ಅಂದ್ರೆ ಒಂದು 20 ವರ್ಷ ಆಗೈತೆ.
20 ವರ್ಷ ಆಗೈತಾ?
ನೀರ್ ಕಡಿಮೆ ಆಗುತ್ತೆ ಮಳೆ ಇಲ್ದಾಗ, ತಿರುಗಿ ಮತ್ತೆ ಬರ್ತಾ ಇರುತ್ತೆ ಮಳೆ ಬಂದ್ರೆ.
ಹಾ, ಈ ವರ್ಷ ಹೆಂಗೈತೆ?
ಈ ವರ್ಷ ಸಂಪಾಯ್ತು ನೀರು.
ಈ ವರ್ಷ ಸಂಪೈತೆ. ಹಾ ಹಾ ಓಕೆ. ಎಷ್ಟು ಇಂಚ್ ನೀರ್ ಬರ್ತಾವಣ್ಣ?
2 ಇಂಚ್ ಬರ್ತಾವ.
2 ಇಂಚ್ ಬರ್ತವೆ. ಆಗತ್ತಲ್ಲ 2 ಇಂಚ್ ನೀರು?
ಹಾ, ಆಗುತ್ತೆ.
ಹುಟ್ಟಿದಾಗ್ಲಿಂದನೂ ಕೃಷಿನೇಯ?
ಈ ರೇಷ್ಮೆ ಬೆಳಿತಿದ್ವಿ. ಈ ಔಷಧಿ ಹೆಚ್ಚಿಗೆ ಆಗ್ಬಿಟ್ಟು ರೇಷ್ಮೆ ಬೆಳೆ ನಿಲ್ಸಿದೀವಿ.
ಓಕೆ, ಈರುಳ್ಳಿ ಮತ್ತೆ ಈ ತರ ಬೆಳೆಗಳು ಬೆಳ್ಕಂತೀರಾ?
ಬೆಳಕಂತ.
ಮುಂಗಾರಲ್ಲಿ ಏನೇನ್ ಹಾಕಿದ್ರಿ ಮಳೆಗಾಲದಾಗೆ?
ಮುಂಗಾರಾಗ ಈಗ ನೀರುಳ್ಳಿನೇ ಹಾಕಿದ್ವಿ.
ಈರುಳ್ಳಿನ ಹಾಕಿದ್ರ ಅಣ್ಣ? ಹಾಕ್ರಿ, ಖಾಲಿ ಆಯ್ತು ಅಣ್ಣ. ಕುಂಟೆ ಯಾವಾಗ ಹೊಡೆದಿದ್ರಿ?
ಕುಂಟೆ ನಿನ್ನೆ ದಿವಸ ಹೊಡೆದಿದ್ವಿ.
ದಿನ ದಿವಸ ಹೊಡೆದ್ರ? ಎಷ್ಟ್ ಸರಿ ಎಲ್ಲಿವರೆಗೂ ಕುಂಟೆ ಹೊಡ್ಕೋಬಹುದು ಹೆಚ್ಚಿನ ಬೇಸಾಯದಾಗೆ?
ಹೂವ ಬಿಡೋ ತಕನೂ ಹೊಡಿತೀವಿ.
ಹೊಡಿಬೋದು, ಆಮೇಲೆ ಹೂವು ಸ್ಟಾರ್ಟ್ ಆದ್ಮೇಲೆ ಬರಲ್ಲ.
ಹೂವ ಸ್ಟಾರ್ಟ್ ಆದ್ಮೇಲೆ ಹೊಡಿಬೋದು, ಏನಂದ್ರೆ ತುಳಿತಾವಂತ.
ಹಾ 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 ಹೊಡಿಯಕ್ಕಾಗಲ್ಲ.
ಹೊಡಿಯಕ್ಕಾಗಲ್ಲ.
ಹಾ ಹಾ ಓಕೆ. ಆಮೇಲೆ ಕಳೆನ ಕೂಲರ್ ಇಟ್ಕೊಂಡೆ ಕೈ ಆಡಿಸ್ಬೇಕು.
ಕೈ ಆಡ್ತೀವಿ. ಮನೆಯವರು ಇದ್ರೆ ತೆಗಿತೀವಿ, ಕೂಲರ್ ಇದ್ರೆ ತೆಗಿತಾರೆ.
ಹ್ಮ್ ಹ್ಮ್ ಹ್ಮ್. ಅಣ್ಣಾರೇ, ಇಷ್ಟೊತ್ತು ನಮ್ಗೆ ಈ ಪೆಟ್ರೋಲ್ ಪಂಪ್ ಅಲ್ಲಿ ಇದನ್ನ ಔಷಧಿ ಕೊಡ್ತಾ ಇದ್ರ, ಗೊಬ್ಬರ ಕೊಡ್ತಾ ಇದ್ರ, ಯಾವ ತರ ಕೊಡ್ತೀರಾ ಏನಂತ ಹೇಳ್ಬಿಟ್ಟು ಸ್ವಲ್ಪ ತೋರಿಸ್ಬಿಟ್ಟು ನಮ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣಾರೇ.
ಆಯ್ತು.